ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿಲ್ಲಿಯ ಚುನಾವಣೆಯ ಹೊಸಲಿನಲ್ಲಿ ಆಮ್ ಆದ್ಮಿ ಪಕ್ಷ ಮುಗ್ಗರಿಸಿ ಬಿದ್ದಿದೆ. ಏನು ಹಂಗಂದ್ರೆ ನೋಡಿ, ದಿಲ್ಲಿಯಲ್ಲಿ ಒಟ್ಟು 70 ವಿಧಾನಸಭಾ ಕ್ಷೇತ್ರಗಳು. 70 ಕ್ಷೇತ್ರಗಳಲ್ಲಿ 63 ಕ್ಷೇತ್ರಗಳನ್ನು ಆಮ್ ಆದ್ಮಿ ಪಕ್ಷ ಕಳೆದ ಚುನಾವಣೆಯಲ್ಲಿ ಗೆದ್ದುಕೊಂಡಿದೆ. ಈಗ ಫೆಬ್ರವರಿಯಲ್ಲಿ ಮತ್ತೆ ಚುನಾವಣೆ ಇದೆ. ಈ 70 ವಿಧಾನಸಭಾ ಕ್ಷೇತ್ರಗಳಲ್ಲಿ 10%, ಶೇಕಡಾವಾರು 10% ಜನ ಮಾತ್ರ ಸಚಿವರಾಗಲಿಕ್ಕೆ ಅವಕಾಶ ಇದೆ ಭಾರತದ ಸಂವಿಧಾನದ ಪ್ರಕಾರ. ಮುಖ್ಯಮಂತ್ರಿಯನ್ನು ಸೇರಿ 10%, ಅಂದರೆ 70 ಜನ ಇದ್ದರೆ 7 ಜನರನ್ನು ನೀವು ಮಂತ್ರಿಯನ್ನಾಗಿ ಮಾಡಬಹುದು, ಮುಖ್ಯಮಂತ್ರಿಯನ್ನು ಸೇರಿ. ಅಂದರೆ ನಿಮ್ಮ 63 ಸದಸ್ಯರಲ್ಲಿ the best ಯಾರಿದಾರೋ ಅವರನ್ನು ನೀವು 6 ಜನರನ್ನು ಆಯ್ಕೆ ಮಾಡಿರ್ತೀರಿ. ಮುಖ್ಯಮಂತ್ರಿಯನ್ನು ಬಿಟ್ಬಿಡಿ, ಅದು ಅರವಿಂದ್ ಕೇಜ್ರಿವಾಲ್. ಯಾವುದೇ ಸ್ಥಾನಮಾನವನ್ನು ಇಟ್ಕೊಂಡಿಲ್ಲ, ಯಾವುದೇ ಸಚಿವಾಲಯ ಅವರದ್ದಲ್ಲ, ಆದರೆ ಎಲ್ಲದರಲ್ಲೂ ಕೈಯಾಡಿಸ್ತಾರೆ. ಆದರೆ ಅದರ ಏಟು ಬೀಳೋದು ಆಯಾ ಸಚಿವರಿಗೆ. ಇದು ಈ ಹಿಂದೆ ನಡೆದಂಥ ಅಬಕಾರಿ ನೀತಿಯಲ್ಲಿ ನೋಡಿದ್ದೀರಿ, ಮತ್ತೆ ಅದನ್ನ ನಾನು ಇಲ್ಲಿ ಪ್ರಸ್ತಾಪ ಮಾಡೋದಿಲ್ಲ. ಅವ್ರಿಗೆ ಯಾವುದೇ ಖಾತೆ ಇಲ್ಲ, ಆದರೆ ಎಲ್ಲ ಖಾತೆಯೂ ಅವ್ರದ್ದೇ. ಎಲ್ಲ ಖಾತೆಗೂ ಆಯಾ ಸಚಿವರು ಸಹಿ ಮಾಡಬೇಕು, ಆದರೆ ಎಲ್ಲ ಖಾತೆಯ ಕಿಕ್ ಬ್ಯಾಕ್ ಅವರಿಗೆ ಬರಬೇಕು, ಅವ್ರ ಮೇಲೆ ಕೇಸ್ ಇರೋದಿಲ್ಲ, ಸಚಿವರು ಜೈಲಿನಲ್ಲಿ ಇರ್ತಾರೆ. ಸತ್ಯೇಂದ್ರ ಜೈನ್ನಿಂದ ಹಿಡಿದು ಎಲ್ಲರ ಪ್ರಕರಣವನ್ನು ನೀವು ನೋಡಿದ್ದೀರಿ. ಹೀಗೆ ಆಯ್ಕೆಯಾದ 7 ಜನರಲ್ಲಿ ಅಥವಾ ಮುಖ್ಯಮಂತ್ರಿಯನ್ನು ಹೊರತುಪಡಿಸಿ 6 ಜನರಲ್ಲಿ ಒಬ್ಬರು ಕೈಲಾಶ್ ಗೆಹ್ಲೋಟ್ ಅಂತ. ಈ ಕೈಲಾಶ್ ಗೆಹ್ಲೋಟ್ ಹೆಸರು ಅತಿ ಹೆಚ್ಚು ಪ್ರಚಾರದಲ್ಲಿ ಬಂದದ್ದು 2 ಸಂದರ್ಭದಲ್ಲಿ. ಒಂದು, ಸ್ವತಃ ಈತ ಸಚಿವನಾಗಿ, ಸಾರಿಗೆ ಸಚಿವನಾಗಿ ತನ್ನ ಅಫಿಷಿಯಲ್ ಕ್ವಾರ್ಟರ್ಸ್ ಏನಿದೆ, ಅಧಿಕೃತ ನಿವಾಸ ಏನಿದೆ, ಅದನ್ನು ಈತ ತೊರೆದು ಬಿಟ್ಟಿರ್ತಾರೆ. ತೊರೆದು ಯಾರಿಗೆ ಕೊಟ್ಟಿರ್ತಾರೆ? ಇವರ ಅರವಿಂದ್ ಕೇಜ್ರಿವಾಲ್ ಅವರ ಬ್ರೋಕರ್ ಆಗಿರುವಂಥ, ಪೊಲಿಟಿಕಲ್ ಬ್ರೋಕರ್ ಆಗಿರುವಂಥ, ಅಬಕಾರಿ ನೀತಿಯನ್ನು ರೂಪಿಸಿ ಸೌತ್ ಲಾಬಿಯನ್ನು ತಂದಂಥ ವಿಜಯ್ ನಾಯರ್ಗೆ ಕೊಟ್ಟಿರ್ತಾರೆ. ಮುಖ್ಯಮಂತ್ರಿ ನಿವಾಸ ಸಿವಿಲ್ ಲೈನ್ಸ್ನಲ್ಲಿ, ಪಕ್ಕದಲ್ಲಿಯೇ ಕೈಲಾಶ್ ಗೆಹ್ಲೋಟ್ ನಿವಾಸ. ಕೈಲಾಶ್ ಗೆಹ್ಲೋಟ್ ಅವರು ಆ ಮನೆಯಲ್ಲಿಲ್ಲ, ಆ ಮನೆಯಲ್ಲಿ ವಿಜಯ್ ನಾಯರ್ ಅನ್ನುವಂಥ ಬ್ರೋಕರ್ ಬಂದು ಕೂತಿದ್ದಾನೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಮಾಹಿತಿ ದೊರೆಯುತ್ತೆ, ನೋಟಿಸ್ ಕೊಡ್ತಾರೆ. ಕೈಲಾಶ್ ಗೆಹ್ಲೋಟ್ ಬಂದು 4 ಗಂಟೆಗಳ ಕಾಲ ಅವರ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾರೆ ವಿಚಾರಣೆಯ ಸಂದರ್ಭದಲ್ಲಿ. ಆವಾಗ ಅತಿ ಹೆಚ್ಚು ಸುದ್ದಿಗೆ ಬಂದವರು ಕೈಲಾಶ್ ಗೆಹ್ಲೋಟ್. ಈತನ ಬಗ್ಗೆ ಭಾಳ ಒಳ್ಳೆಯ ಮಾತಿದೆ, ನಾನು ಹಿಂದಿನ ಸಂಚಿಕೆಗಳಲ್ಲೂ ಭಾಳ ಸಲ ಹೇಳಿದ್ದೀನಿ. ಈತನಿಗೆ ಕ್ವಾರ್ಟರ್ಸ್ ಕೊಟ್ಟಂಥ ಸಂದರ್ಭದಲ್ಲಿ ಈತ ಹೇಳ್ತಾ ಇದ್ರು, ನನ್ನ ಕ್ವಾರ್ಟರ್ಸ್ನ ಅಗತ್ಯ ಇಲ್ಲ, ನನ್ನ ಮಕ್ಕಳು ಸ್ಕೂಲ್ಗೆ ಹೋಗೋ ಸ್ಕೂಲಿಗೆ ಮತ್ತು ನಾನಿರುವಂಥ ನಿವಾಸಕ್ಕೆ ಭಾಳ ಹತ್ತಿರ ಇದೆ, ಅಂತರ ಕಡಿಮೆ ಇದೆ, ನನ್ನ ಅನುಕೂಲಕ್ಕಾಗಿ ನನ್ನ ಮೂಲ ನಿವಾಸದಲ್ಲಿ ನಾನು ಇರ್ತೇನೆ, ನನಗೇನು ಅಧಿಕೃತ ನಿವಾಸವನ್ನು ಬಳಸಬೇಕಾದಂಥ ಅಗತ್ಯತೆ ಇಲ್ಲ, ಆ ಐಷಾರಾಮಿ ಜೀವನ ಕೂಡ ನನಗೆ ಬೇಡ ಅಂಥೇಳಿ ಈತ ಸಚಿವಾಲಯದ ನಿವಾಸವನ್ನು ಬಿಟ್ಟುಕೊಟ್ಟಿರ್ತಾರೆ. ಅದನ್ನು ವಿಜಯ ನಾಯರ್ ಬಳಸ್ತಾ ಇರ್ತಾರೆ, ಅವರು ದಂಧೆಯನ್ನು ಮಾಡ್ತಾ ಇರ್ತಾರೆ.
ಎರಡನೇ ಸಂದರ್ಭದಲ್ಲಿ ಇವರು ಸುದ್ದಿಗೆ ಬಂದದ್ದು ಯಾವಾಗ? ಎರಡನೇ ಸಲ ಸುದ್ದಿಗೆ ಬಂದದ್ದು ಇತ್ತೀಚೆಗೆ ನಡೆದಂಥ ಆಗಸ್ಟ್ 15ಕ್ಕೆ ಫ್ಲಾಗ್ ಹಾಸ್ಟಿಂಗ್ ಯಾರು ಮಾಡಬೇಕು? ಅರವಿಂದ್ ಕೇಜ್ರಿವಾಲ್ ಜೈಲಿನಲ್ಲಿದ್ದಾರೆ. ಆ ಜಾಗದಲ್ಲಿ ಅತಿಶಿ ಮರ್ಲೇನ ಮಾಡಲಿ ಅಂತ ಲೆಟರ್ ಕಳಿಸ್ತಾರೆ ಅರವಿಂದ್ ಕೇಜ್ರಿವಾಲ್. ಪಕ್ಷದಿಂದ ತೀರ್ಮಾನ ಮಾಡಲಾಗತ್ತೆ. ಆದರೆ ಲೆಫ್ಟಿನೆಂಟ್ ಗವರ್ನರ್ ಹೇಳ್ತಾರೆ, ಸೀನಿಯಾರಿಟಿ ದೃಷ್ಟಿಯಿಂದ ಅತಿಶಿ ಮರ್ಲೆನಾಗೆ ಅವಕಾಶ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಸೀನಿಯಾರಿಟಿ ಇರೋದು ನಿಮ್ಮ ಸಚಿವಾಲಯದಲ್ಲಿ ಒಬ್ಬರೇ ಒಬ್ಬರಿಗೆ ಮಂತ್ರಿಮಂಡಲದಲ್ಲಿ, ಅದು ಕೈಲಾಶ್ ಗೆಹ್ಲೋಟ್ ಅವ್ರಿಗೆ. ಆವಾಗ ಕೈಲಾಶ್ ಗೆಹ್ಲೋಟ್ ಮತ್ತೊಂದು ಸಲ ಸುದ್ದಿಗೆ ಬಂದದ್ದು. ಈ ಕೈಲಾಶ್ ಗೆಹ್ಲೋಟ್ ಸಭ್ಯಸ್ಥ, ಬಹಳ ದೊಡ್ಡ ಬಿಸಿನೆಸ್ ಮ್ಯಾನ್, ಜೊತೆಗೆ ಸುಮಾರು ದಶಕಗಳ ಕಾಲ ದಿಲ್ಲಿ ಹೈಕೋರ್ಟ್ನಲ್ಲಿ ವಾದ ಮಂಡಿಸಿದಂಥ ನ್ಯಾಯವಾದಿ, ಬಹಳ ದೊಡ್ಡ ಹೆಸರಿರುವಂಥ ಮನುಷ್ಯ. ಆದರೆ ಯಾವತ್ತೂ ಪ್ರಚಾರಕ್ಕೆ ಹೋದಂಥ ಮನುಷ್ಯ ಅಲ್ಲ. ಈಗ ಆತ ರಾಜೀನಾಮೆ ಕೊಟ್ಟಿದ್ದಾರೆ. ಸಾರಿಗೆ ಸಚಿವ ಸ್ಥಾನಕ್ಕೂ ರಾಜೀನಾಮೆ, ಶಾಸಕ ಸ್ಥಾನಕ್ಕೂ ರಾಜೀನಾಮೆ, ಆಮ್ ಆದ್ಮಿ ಪಕ್ಷದ ಸದಸ್ಯಕ್ಕೂ ರಾಜೀನಾಮೆ. ಯಾಕೆ ರಾಜೀನಾಮೆ ಕೊಟ್ಟಿದ್ದೀರಿ ಅಂತ ಮಾಧ್ಯಮದವ್ರು ಕೇಳ್ತಾರೆ. ಅವ್ರು ಹೇಳ್ತಾರೆ, ನೋಡಿ, ಆಮ್ ಆದ್ಮಿ ಪಕ್ಷ ಅಂತ ನಾವೆಲ್ಲ ಬಂದದ್ದು, ಈಗ ನಾನು ಹೊರಗಡೆ ಎಲ್ಲಿ ಹೋದರೂ ಕೂಡ ನೀವು ಆಮ್ ಆದ್ಮಿ ಪಕ್ಷದವರು ಅಂತೀರಿ, ನಿಮ್ಮ ಮುಖ್ಯಮಂತ್ರಿಯವರು ಶೀಶ್ ಮಹಲ್ ಹೊಂದಿದಾರಲ್ಲ, ಇದಕ್ಕೇನಂತ ಹೇಳ್ತೀರಿ ಅಂತ ಪ್ರಶ್ನೆ ಕೇಳ್ತಾರೆ. ಆಮ್ ಆದ್ಮಿ ಪಕ್ಷದ ಧೋರಣೆಗಳೇನಿದಾವೆ, ಆ ಧೋರಣೆಗಳಿಗೆ ಅನುಗುಣವಾಗಿ ನಮ್ಮ ಪಕ್ಷ ನಡ್ಕೋತಾ ಇಲ್ಲ, ವರ್ತಿಸ್ತಾ ಇಲ್ಲ. ಆದ್ದರಿಂದ ನಾನು ಮುಜುಗರವಾಗಿ ಪಕ್ಷವನ್ನು ತೊರಿತಾ ಇದ್ದೀನಿ. ಮೇಲ್ನೋಟಕ್ಕೆ ಅತ್ಯಂತ ಯೋಗ್ಯವಾದಂಥ ಸೂಕ್ತವಾದಂಥ ನಿರ್ಧಾರ ಅಂತ ಕಾಣುತ್ತೆ. ಆದರೆ ಆಮ್ ಆದ್ಮಿ ಪಕ್ಷದವ್ರು ಏನು ಹೇಳ್ತಾರೆ, ಇಲ್ಲ ಅವ್ರಿಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು, ಇನ್ಕಮ್ ಟ್ಯಾಕ್ಸ್ನವರು, CBI ಅವರು ಹೆದರಿಸಿದ್ದಾರೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ, ಅದಕ್ಕೆ ಅವರು BJPಗೆ ಹೋಗ್ಲಿಕ್ಕೋಸ್ಕರ ನಮ್ಮ ಪಕ್ಷವನ್ನು ತೊರೆದಿದ್ದಾರೆ. ಅತ್ಯಂತ ಸುಲಭವಾದಂಥ ಪ್ರತಿಕ್ರಿಯೆ ಇದು. ಯಾರಾದರೂ ಹೇಳ್ಬೋದು, ಯಾಕಂದರೆ ED ಅವರ ವಿಚಾರಣೆಗೆ ಮನುಷ್ಯ ಹೋಗಿ ಬಂದದ್ದು ನಿಜ. ಆದರೆ ಒಂದು ಪ್ರಶ್ನೆ ಇದೆ, ತಾರ್ಕಿಕವಾಗಿ ಆಲೋಚನೆ ಮಾಡಿ. ಹಾಗೆ ಈತ ಪಕ್ಷವನ್ನು ಇಡೀ ಭಯಕ್ಕೋಸ್ಕರ ತೊರೆಯೋದಾಗಿದ್ರೆ, ಈಗಾಗಲೇ 5 ತಿಂಗಳ ಹಿಂದೆ ಈತನ ವಿಚಾರಣೆ ನಡೆದಿದೆ. 5 ತಿಂಗಳ ಆದಮೇಲೆ ರಾಜೀನಾಮೆ ಕೊಡಬೇಕಾದಂಥ ಅಗತ್ಯತೆ ಇರಲಿಲ್ಲ. ಎರಡನೇದಾಗಿ, ಆ ರೀತಿ ED ಅವರ ದಾಳಿಯಿಂದ ರಾಜೀನಾಮೆ ಕೊಡದೇ ಇದ್ರೆ ಇವ್ರು ಯಾರೂ ಪಕ್ಷದಲ್ಲೇ ಇರಬಾರ್ದು, ಎಲ್ಲ ಬಿಟ್ಬಿಡ್ಬೇಕಾಗಿತ್ತು. ಈ ಹಿಂದೆ ಪಕ್ಷದವ್ರನ್ನ ತೊರೆದವರೆಲ್ಲ, ಪಕ್ಷವನ್ನು ತೊರೆದವರಿದಾರಲ್ಲ, ಅವ್ರಿಗೆ ಯಾರಿಗೂ ED ದಾಳಿ ಆಗಿರಲ್ಲ, CBI ದಾಳಿ ಆಗಿರಲ್ಲ, ಇನ್ಕಮ್ ಟ್ಯಾಕ್ಸ್ ದಾಳಿ ಆಗಿರಲ್ಲ. ಹೆಸರು ಹೇಳ್ತಾ ಹೋಗ್ತೀನಿ ಕೇಳಿ. ಶಾಂತಿಭೂಷಣ್ ಆದ ಮೇಲೆ ನಿಮಗೆ ಯೋಗೇಂದ್ರ ಯಾದವ್, ಯೋಗೇಂದ್ರ ಯಾದವ್ ಆದಮೇಲೆ ನಿಮಗೆ ಅಶುತೋಷು, ಅವರಾದ್ಮೇಲೆ ಕುಮಾರ್ ಬಿಶ್ವಾಸು, ಒಂದಲ್ಲ ಕಿರಣ್ ಬೇಡಿ, ಒಬ್ಬರಲ್ಲ ಇಬ್ಬರಲ್ಲ ನೂರಾರು ಜನ ಪಕ್ಷವನ್ನು ತೊರೆದಿದ್ದಾರೆ. ಯಾವ ಕಾರಣಕ್ಕೆ ತೊರೆದ್ರು ಅವರು? ರಾಜ್ಕುಮಾರ್ ಆನಂದ್ ಅಂತೆ ಕಳೆದ ವರ್ಷ ದಲಿತರಿಗೆ ಪ್ರಾತಿನಿಧ್ಯ ಇಲ್ಲ ನಮ್ಮ ಪಕ್ಷದಲ್ಲಿ ಅಂತ ತೊರೆದು ಹೋದರು. ಅವರು ಸಚಿವರಾಗಿದ್ದಂಥವ್ರು. ಅವ್ರು ಯಾಕೆ ತೊರೆದ್ರು? ಅವ್ರ ಮೇಲೆ CBI ದಾಳಿನೇ ಆಗಿರಲಿಲ್ಲ. ಅಂದರೆ ಯಾವುದೇ ಸಮಸ್ಯೆ ಇವ್ರ ಪಕ್ಷದಲ್ಲಿ ಉಂಟಾದಾಗ ಒಂದು ನರೇಂದ್ರ ಮೋದಿ ಹೆಸರು ಹೇಳಬೇಕು, ಇಲ್ಲ ಅಂತಂದರೆ ಅಮಿತ್ ಶಾ ಹೆಸರು ಹೇಳಬೇಕು. ಆ ಹೆಸರನ್ನು ಹೇಳಿ ಬ್ಲ್ಯಾಕ್ ಮೇಲ್ ಮಾಡುವ ಮೂಲಕ ರಾಜಕಾರಣ ಮಾಡ್ಕೊಂಡು ಬಂದವರು ಇವರು. ಈಗ ಏನಾಗಿದೆ, ಯಾವ ಅರವಿಂದ್ ಕೇಜ್ರಿವಾಲ್ ನೀವು ನಿರಂತರವಾಗಿ ದಾಳಿ ಮಾಡ್ತಾರೆ, ವಾಗ್ದಾಳಿ ಮಾಡಿರಂಥ ಅಘೋಷಿತವಾದಂಥ ನಿರ್ಣಯ ಮಾಡಿದ ಪಕ್ಷ ಈಗ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಕ್ಷೇತ್ರಗಳಿಗೆ ಹೋಗಿ ಪ್ರಚಾರ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಕ್ಷೇತ್ರಕ್ಕೆ ಪ್ರಚಾರಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲಿ ಜನ ಕ್ಯಾಕರಿಸಿ ಉಗಿತಾ ಇದ್ದಾರೆ. ಆ ಉಗಿತವನ್ನು ಸಹಿಸಲಾರದೆ ಒಂದಷ್ಟು ಜನ ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ. ಈತ ಒಬ್ಬರೇ ಅಲ್ಲ, ಈ ಪಂಕ್ತಿಯಲ್ಲಿ ಇನ್ನು ಸುಮಾರು ಜನ ರಾಜೀನಾಮೆ ಕೊಡ್ತಾರೆ. ಚುನಾವಣೆಯ ಸಂದರ್ಭದಲ್ಲಿ ಆ ಪಕ್ಷದವರು ಈ ಪಕ್ಷಕ್ಕೆ ಬರೋದು, ಈ ಪಕ್ಷದವರು ಆ ಪಕ್ಷಕ್ಕೆ ಮಂಗನ ಹಾಗೆ ಹಾರುವುದು ಸ್ವಾಭಾವಿಕವಾದ ವಿಚಾರ. ಇದೇನು ವಿಶೇಷವಾಗಿದ್ದಲ್ಲ, ಕೌತುಕವೂ ಅಲ್ಲ, ಅಚ್ಚರಿಯೂ ಅಲ್ಲ, ಅನಿರೀಕ್ಷಿತವೂ ಅಲ್ಲ, ಎಲ್ಲ ನಡೆಯೋದೆ. ಆದರೆ ಕೈಲಾಶ್ ಗೆಹ್ಲೋಟ್ ಅಂತ ವ್ಯಕ್ತಿ ರಾಜೀನಾಮೆ ಕೊಟ್ಟರಲ್ಲ, ಅದು ಬಹಳ ಮುಖ್ಯವಾದಂಥ ವಿಷಯ ಆಗತ್ತೆ, ಪ್ರಧಾನ ವಿಷಯ. ಆಮ್ ಆದ್ಮಿ ಪಕ್ಷದ ಒಳಗಡೆ ಇರುವಂಥ ಆಂತರಿಕ ಸಂಘರ್ಷಕ್ಕೆ ಒಂದು ಉದಾಹರಣೆಯಾಗಿ ಕಂಗೊಳಿಸುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.